ನಟರಾಜ್ ಗೌಡ್ರೆ, ಒಂದು ಸ್ಟ್ರೈಟ್ ಅವೇ ಒಂದು ಕ್ವಶನ್ನು. ಇಲ್ಲಿ ಅಕಸ್ಮಾತ್ ಇದರಲ್ಲೇನಾದರೂ ನಿಮಗೆ ಅಬ್ಜೆಕ್ಷನ್ಸ್ ಇದ್ದರೆ ನೀವು ರೈಸ್ ಮಾಡಬಹುದು. ಮೇಡಮ್ ಕೂಡ ಆಮೇಲೆ ನಾನು ಅವಕಾಶ ಕೊಟ್ಟಾಗ ರೈಸ್ ಮಾಡಿ, ತಕರಾರಿಲ್ಲ.
ನನ್ನ ಕ್ವಶನ್ಗೆ ಅವರು ಉತ್ತರ ಕೊಡಲಿ.
ಫೈನ್ ಫೈನ್ ಇಡಿ ಮೇಡಮ್, ಬಂದ್ಬಿಡ್ತೀನಿ, ನಿಮಗೆ ಬರ್ತೀನಿ ನೆಕ್ಸ್ಟ್. ನಟರಾಜ್ ಗೌಡ್ರೆ, ಪ್ರಶ್ನೆ ಇಷ್ಟೇ. ಈಗ ಸದನದಲ್ಲೇ ಮಾತಾಡೋ ಪ್ರಕಾರವಾಗಿ ಭಾರತ ವಿಶ್ವದ 5ನೇ ಶಕ್ತಿಶಾಲಿ ಆರ್ಥಿಕ ದೇಶ, ಇನ್ನೊಂದು ಕೆಲವು ವರ್ಷಗಳ ಟೈಮ್ ಕೊಟ್ಟರೆ ನಾನು 3ನೇ ಆರ್ಥಿಕ ದೇಶವನ್ನಾಗಿ ಕೂಡ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆಗಳು ನಮಗೆ ಪಾರ್ಲಿಮೆಂಟ್ನ ಒಳಗಡೆಯಿಂದ ಪ್ರತಿಧ್ವನಿಸ್ತಾ ಇದೆ, ನಮಗೆ ಅನುರಡಿಸ್ತಾ ಇದೆ ಆ ಮಾತು. ಎಲ್ಲಂದ್ರಲ್ಲಿ ಎಲ್ಲಂದ್ರಲ್ಲಿ ಕೇಳ್ತಾ ಇದೀವಿ ನಾವು, ನಮ್ಮ ತಕರಾರಿಲ್ಲ. ಈ ಮೂರನೇ ಆರ್ಥಿಕತೆ ದೇಶ ಭಾರತ ಆಗಬೇಕು ಅಂತ ಹೇಳಿದ್ರೆ ಈ ತುಂಬ ಕಷ್ಟದಲ್ಲಿರುವ, ವಿಪರೀತ ಜನಸಂಖ್ಯೆ ಮಾಡಿಕೊಂಡಿರುವ, ಒದ್ದಾಡುತ್ತಿರುವ ದಕ್ಷಿಣದ ರಾಜ್ಯಗಳ ಅನುದಾನವನ್ನೇ ಕಾಯ್ದುಕೊಂಡಿರುವ ಉತ್ತರ ಪ್ರದೇಶವೋ, ಬಿಹಾರವೋ, ಜಾರ್ಖಂಡೋ, ಇನ್ನುಳಿದ ಈಗ ಹಿಂದೆ ಎಲ್ಲ ಇಂಥ ಸ್ಟೇಟ್ಗಳನ್ನ ಬಿಮಾರು ರಾಜ್ಯಗಳು ಅಂತ ಕರಿತಾ ಇದ್ರು, ನನಗೆ ನೆನಪಿರೋ ಪ್ರಕಾರ, ಆಯ್ತಲ್ವಾ?
ಬಿಮಾರು. ಕರೆಕ್ಟ್.
ಈ
ಹೌದು ಹೌದು
ರಾಜ್ಯಗಳಿಗೆ ಅನುದಾನ ಕೊಟ್ಟು ಕೊಟ್ಟು ಭಾರತ ವಿಶ್ವದ ಮೂರನೇ ಆರ್ಥಿಕ ದೇಶ ಆಗಬಹುದಾ? ಅಥವಾ ದಕ್ಷಿಣದ ರಾಜ್ಯಗಳನ್ನು ಅವ್ರ ಪಾಲು ಅವ್ರಿಗೇನೋ ಕೊಟ್ಬಿಟ್ಟು ಇನ್ನೂ ಚೆನ್ನಾಗಿ ಸೇವಾ ವಲಯನೋ, ಅಂದರೆ IT sector, BT sector, ಈ ಸೇವಾ ವಲಯ, ಈ ವಲಯಕ್ಕೆ ಇನ್ನೂ ನೀವು ಇಂಪ್ರೂವ್ಮೆಂಟ್ ಕೊಟ್ಟರೆ ನಮ್ಗೆ IT ಇಂದನೂ ಬರಲ್ಲ. ಮೊದಲು ಸಂವಿಧಾನ ರಚನೆ ಆದ ಕಾಲದಲ್ಲಿ 47 ಕಾಲದಲ್ಲಿ ಸೇವಾ ವಲಯ ಅನ್ನೋದ್ರ ಬಗ್ಗೆ ತುಂಬ ಗಮನ ಇರಲಿಲ್ಲ. ಆವಾಗ ಉತ್ಪಾದನಾ ವಲಯದ ಬಗ್ಗೆ ತುಂಬ ಗಮನ ಇತ್ತು. ಈಗ ಸೇವಾ ವಲಯದ ಟ್ಯಾಕ್ಸ್ ಕೂಡ ಹತ್ತತ್ರ 11% ಅವ್ರಿಗೆ ಹೊರಟೋಗುತ್ತೆ, ವಾಪಸ್ ಬರ್ತಿದೆ ಅಷ್ಟಕ್ಕಷ್ಟರಲ್ಲೇ.
ಹೌದು
ಅಂದರೆ ಹೇಗೆ ಹೇಳ್ತಿದ್ದೀನಿ ಅಂದರೆ ಡೈರೆಕ್ಟ್ ಟ್ಯಾಕ್ಸ್ ಅದು.
ಹೌದು
ಇನ್ನೊಂದು ಲೆಕ್ಕಾಚಾರದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಗುಜರಾತಲ್ಲಿ ಅಷ್ಟಿದೆ, ಜಾರ್ಖಂಡಲ್ಲಿ ಇಷ್ಟಿದೆ, ಉತ್ತರ ಪ್ರದೇಶ ಅಷ್ಟಿದೆ ಮಾತಾಡ್ತಾರಲ್ಲ. ಈಗ ನೋಡಿ ನಟರಾಜ್ ಗೌಡ್ರೆ, ಮೊದಲೆಲ್ಲ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಮಾತ್ರ, ನಮ್ಮ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿರೋದು ಇನ್ಕಮ್ ಟ್ಯಾಕ್ಸ್ ಮಾತ್ರ ಅಂತ. ಬಟ್ ಈಗ ಇಂಡೈರೆಕ್ಟ್ ಟ್ಯಾಕ್ಸ್ ಇದೆಯಲ್ಲ, ಒಂದು ಬಿಸ್ಕತ್ ತಿನ್ನಿ, ಒಂದು ಕಾಫಿ ಕುಡೀರಿ, ಒಂದು ಇಡ್ಲಿ ತೊಗೊಳ್ಳಿ, ನೀವು ಒಂದು ರೊಟ್ಟಿ ತೊಗೊಳ್ಳಿ,
ಹೌದು,
ಬೆಂಕಿಪಟ್ಟಣ.
ಎಲ್ಲ ಪ್ರತಿಯೊಬ್ಬ ಕಟ್ತಾನೆ. ಒಬ್ಬ ಮನುಷ್ಯ ಆ ಲೆಕ್ಕದಲ್ಲಿ ತೊಗೊಂಡ್ಬಿಟ್ರೆ ಒಂದು ವರ್ಷಕ್ಕೆ ಅಂದಾಜಲ್ಲಿ 80,000ದಿಂದ 1 ಲಕ್ಷ ಪ್ರತಿ ಮನುಷ್ಯನೂ ಕಟ್ತಾನೆ. ಇಂಡೈರೆಕ್ಟ್ ಟ್ಯಾಕ್ಸ್ಗಳ ಬಗ್ಗೆ ಹಾಗಾದರೆ ಇದೇ ರಾಜ್ಯಗಳು ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ತಾ ಇಲ್ವಾ?
ಖಂಡಿತ.
ತೆರಿಗೆ ವಂಚನೆ ಮಾಡ್ತಾ ಇವೆ ಆ ರಾಜ್ಯಗಳು. ಪ್ರಾಮಾಣಿಕವಾಗಿ ಕಟ್ತಾ ಇರ್ತಕ್ಕಂಥ ರಾಜ್ಯಗಳಿಗೆ ನಮಗೆ ಪ್ರಾಬ್ಲಮ್ ಜಾಸ್ತಿನಾ ಇಲ್ಲಿ? ತೆರಿಗೆ ಸರಿಯಾಗಿ ಕಟ್ತಾ ವಸೂಲಿ ಮಾಡಿ ಹೇಳ್ಕೊಳ್ಳೋಕೆ ಉತ್ತರ ಪ್ರದೇಶವನ್ನು ಭಾಗ ಮಾಡಿದ್ರೆ 4 ರಾಜ್ಯ ಆಗ್ಬಿಡುತ್ತಪ್ಪ ಅಂತ ಮಾತಾಡ್ತಾರೆ. ಜನಸಂಖ್ಯೆ ಭಯಂಕರ ಇದೆ ಅಂತಾರೆ, 80 ಲೋಕಸಭಾ ಸ್ಥಾನ ಅಂತ ಮಾತಾಡ್ತಾರೆ. ಹೀಗಿದ್ದ ಮೇಲೆ ತೆರಿಗೆನ ವಸೂಲಿ ಆಗಬೇಕು. ಗುಜರಾತು, ಓ ವಜ್ರದ ವ್ಯಾಪಾರಿಗಳಿದ್ದಾರೆ, ಗುಜರಾತ್ ಮಾಡೆಲ್ ಅಂತಾರಲ್ಲ, ಅಲ್ಲೆಷ್ಟು ತೆರಿಗೆ ವಸೂಲಿ ಆಗ್ತಿದೆ? ಒಂದು ಲೆಕ್ಕಾಚಾರ ಬೇಕಲ್ವೇ?
ಹೌದು ಹೌದು
ಮೂರನೇ ಆರ್ಥಿಕತೆ ಐದನೇ ಆರ್ಥಿಕತೆ ಮಾಡೋದಾದರೆ ಬರೀ ಸೌತ್ದೇ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದ್ದರೆ ಮೂರನೇದು ಯಾಕ್ರಿ? ನಂಬರ್ 1 ಮಾಡೋಣ. ದಕ್ಷಿಣ ರಾಜ್ಯಗಳನ್ನು, ತೆರಿಗೆ ಚೆನ್ನಾಗಿ ಕಟ್ತಿರೋ ರಾಜ್ಯಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಅನುದಾನ ಕೊಡಿ ನಮಗೆ.
ಹೌದು ಹೌದು
ಬಿಡದಿಲ್ ಒಂದು ಕಾರ್ ತಯಾರಾದರೆ ಬಿಹಾರದಲ್ಲೂ ಓಡುತ್ತೆ, ಅದಕ್ಕೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ಒಬ್ರು ಮೇಡಮ್ ಮಾತಾಡ್ತಾ ಇದ್ರು ನಿನ್ನೆ.
ಹೌದು
ನಮ್ಮ ಪ್ರಶ್ನೆ, ಬಿಡದಿಲ್ ಕಾರ್ ತಯಾರಾಗಬೇಕು ಅಂದರೆ ನಮ್ಮ ರಾಜ್ಯ ನೀರು ಕೊಡಬೇಕು, ಭೂಮಿ ಕೊಡಬೇಕು, ಎಂಪ್ಲಾಯ್ಮೆಂಟ್ ಕೊಡಬೇಕು, ಶಿಕ್ಷಣ ಕೊಡಬೇಕು, ಕೌಶಲ್ಯ ಕೊಡಬೇಕು, ಸೌಕರ್ಯ ಕೊಡಬೇಕು, ವಿದ್ಯುತ್ ಕೊಡಬೇಕು.
ಹೌದು ಹೌದು.
ಇದು ಕೊಡೋಕ್ಕೆ ನಮ್ಮ ಬಳಿ ದುಡ್ಡಿರಬೇಕು. ದುಡ್ಡು ನಾವು ಏನು ಕೊಡಲ್ಲ ನಾವು. ಅಲ್ಲಿ ಎಂಪ್ಲಾಯ್ಮೆಂಟ್ ಏನನ್ನ ಇದ್ದರೆ ಎಂಪ್ಲಾಯಿಗಳೆಲ್ಲರೂ ಕೂಡ ತೆರಿಗೆ ಕಟ್ಟಲಿ ಕೇಂದ್ರಕ್ಕೆ, ನಾನು ಮಾತ್ರ ನಿಮ್ಗೆ ಕೊಡಲ್ಲ ಅಂದರೆ ಇದು ಒಪ್ಪತಕ್ಕ ನೀತಿನ ಅಂತ ನನ್ನ ಪಾಯಿಂಟ್.
ಇಲ್ಲ, ಅದೇನೆ ಬಹಳ ಇಂಪಾರ್ಟೆಂಟ್ ಅಂದ್ರೆ, ಯಾಕಂದ್ರೆ 1971ರ ಜನಸಂಖ್ಯೆಯ ಆಧಾರದ ಮೇಲೆ ಅವಾಗ ಹಂಚಿಕೆ ಆಗ್ತಾ ತೆರಿಗೆಗೂ ಇವಾಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ನಾವು ಜನಸಂಖ್ಯಾ ನಿಯಂತ್ರಣ ಮಾಡಿ ಕಷ್ಟಪಟ್ಟು ದುಡಿದು ಕೈ ಮೇಲೆ ಬರೆ ಹಾಕ್ಸ್ಕೊಳ್ಳಂಗಾಗಿದೆ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಕಷ್ಟಪಟ್ಟು ದುಡ್ದವ್ರಿಗೆ, ಜನಸಂಖ್ಯೆ ನಿಯಂತ್ರಣ ಮಾಡಿದವ್ರಿಗೆ, ತೆರಿಗೆ ಜಾಸ್ತಿ ಕಟ್ಟೋರ್ಗೆ ಪುರಸ್ಕಾರ ಮಾಡ್ಬೇಕಾ ನೀವು? ಅವ್ರನ್ನ ತಾರತಮ್ಯ ಮಾಡಿ ತಿರಸ್ಕಾರ ಮಾಡ್ಬೇಕಾ?
ಹ್ಞೂ ಓಕೆ.
ರಾಜ್ಯಗಳ ಅಭಿವೃದ್ಧಿ ಆಗೋದು ಯಾವ ರೀತಿ?
ಹ್ಞೂ
ನೀವು ನಮಗೆ ತೆರಿಗೆಯನ್ನ ನಮ್ಮ ಪಾಲ ನಮ್ಗೆ ಕೊಡಲ್ಲ ಅಂತ ಅನಿಸ್ದಾಗ, ನಮ್ಗೆ ಅನ್ಯಾಯ ಆಗ್ತದೆ ಅಂತ ಅನಿಸ್ದಾಗ, ನಮ್ಗೆ ಮೋಸ ಆಗ್ತದೆ ಅಂತ ಅನಿಸ್ದಾಗ, 100 ರೂಪಾಯಿ ಕೊಟ್ಟು ನಾವು 12 ರೂಪಾಯಿ ವಾಪಸ್ ಮಾತ್ರ ಪಡ್ಕೊಂತ ಇದೀವಿ ಅಂತ ಅನಿಸ್ದಾಗ ಹೆಂಗೆ ಕಷ್ಟಪಟ್ಟು ದುಡಿತಾರೆ, ಹೆಂಗೆ ಕಷ್ಟಪಟ್ಟು ದೇಶವನ್ನ ಒಕ್ಕೂಟದ ವ್ಯವಸ್ಥೆನಲ್ಲಿ ನಾವು ಎಲ್ಲಾ ಸಂಪೂರ್ಣವಾಗಿ ತ್ಯಾಗ ಮಾಡ್ಬಿಡ್ತೀವಿ ಅಂತ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ?
ಹ್ಞೂ
ಆಗಲ್ಲ. ನೀವು ಏನು 5 ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ಅಂತೀರಲ್ಲ, 5 ಟ್ರಿಲಿಯನ್ ಎಕಾನಮಿ ಅಂದ್ರೆ ಹೆಂಗಾಗುತ್ತೆ?
ಡಾಲರ್ ಸೇರಿಸಿ ಅದಕ್ಕೆ ಗೌಡ್ರೆ $5 ಟ್ರಿಲಿಯನ್ ಅದು, 5 ಟ್ರಿಲಿಯನ್ ರುಪಿ ಅಲ್ಲ ಅದು, $5 ಟ್ರಿಲಿಯನ್ ಎಕಾನಮಿ.
ನೀವು 3 ಟ್ರಿಲಿಯನ್ ಎಕಾನಮಿ, ಅದೇ 5 ಟ್ರಿಲಿಯನ್, ಅದೇ $5 ಟ್ರಿಲಿಯನ್ ಮಾಡ್ಬೇಕಾದಾಗ ನೀವು $5 ಟ್ರಿಲಿಯನ್ ಎಕಾನಮಿ ಮಾಡ್ಬೇಕಾದ್ರಾಗ ನೀವು $3 ಟ್ರಿಲಿಯನ್ ಸಾಲ ಮಾಡ್ಬಿಟ್ಟಿದ್ದೀರಲ್ಲ.
ಹ್ಞೂ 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 ಹ್ಞೂ
ಕಳೆದ ಈಗ 2014ರಲ್ಲಿ ಮನಮೋಹನ್ ಸಿಂಗ್ ಅವ್ರು ಹೇಳಿದಾಗ 53 ಲಕ್ಷ ಕೋಟಿ, 53.16 ಲಕ್ಷ ಕೋಟಿ ಸಾಲ ಇತ್ತು.
ಹ್ಞೂ
ಇವತ್ತು 180 ಲಕ್ಷ ಕೋಟಿ ಸಾಲ ಆಗಿದೆ.
ಓಕೆ, ಫೈನ್.
ಎಲ್ಲಾ ಜನಗಳ ಮೇಲೆ ನೀವು ಲಕ್ಷ ರೂಪಾಯಿ ಸಾಲವನ್ನ ತಲೆ ಮೇಲೆ ಹೊರಿಸಿ ಹೆಂಗೆ ನೀವು ನಾವು ದುಡಿದು ತೆರಿಗೆನೂ ಕಟ್ತಾ ಇದೀವಿ, ನೀವು ನಮ್ಮ ಮೇಲೆ ಸಾಲದ ಹೊರೆಯನ್ನು ಕೂಡ ಹಾಕ್ತಾ ಇದೀರಿ.
ಹ್ಞೂ
ಇದು ಯಾವ ನ್ಯಾಯ ಆಗುತ್ತೆ, ಏನ್ ಧರ್ಮ ಆಗುತ್ತೆ?
ಓಕೆ, ಫೈನ್ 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 ಗೌಡ್ರೆ, ಫೈನ್ ಗೌಡ್ರೆ, ಮೇಡಮ್ ಮಾತಾಡ್ಸ್ಬಿಡ್ತೀನಿ ಒಂದು ನಿಮಿಷ.
ನಾವು ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು, ಇಲ್ಲ, ಇದರ ಮರುಹಂಚಿಕೆ ಆಗಬೇಕು, ಇದು ರೀಸ್ಟ್ರಕ್ಚರ್ ಆಗಬೇಕು.
ಓಕೆ. ಹ್ಞೂ
16ನೇ ಹಣಕಾಸಿನ ಆಯೋಗಕ್ಕಾದ್ರೂ ಕೂಡ ಇದು ಬದಲಾವಣೆ ಆಗಬೇಕು ಅನ್ನೋದೇ ನಮ್ಮ ಒತ್ತಾಯ ಇದೆ.
ಹ್ಞೂ ಮನವರಿಕೆ ಆಗ್ಕೊಡ್ಬೇಕು. ಫೈನ್ ಫೈನ್. ಕಾಂತಿ ಶೆಟ್ಟಿ ಮೇಡಮ್ ಉತ್ತರ.
ಈಗ 2014ರಲ್ಲಿ ಚಿದಂಬರಂ ಒಂದು ವಿದಾಯ ಭಾಷಣ ಮಾಡ್ತಾರೆ.
ಹ್ಞೂ ಹ್ಞೂ
ಏನಂತ ಹೇಳ್ತಾರೆ, ಭಾರತ ಇನ್ನು 30 ವರ್ಷಕ್ಕೆ, ನಾವೀಗ 11ನೇ ಸ್ಥಾನದಲ್ಲಿ ಇದ್ದೀವಿ, ಇನ್ನು 30 ವರ್ಷಕ್ಕೆ 5ನೇ ಸ್ಥಾನಕ್ಕೆ ಬರುತ್ತೆ ಅಂತ 2014ಕ್ಕೆ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಆದರೆ ಇವತ್ತು 10 ವರ್ಷದಲ್ಲಿ ಭಾರತ 5ನೇ ಸ್ಥಾನದಲ್ಲಿದೆ ಅಂದ್ರೆ ನಾವು ಯಾವ ತರ ಮಾಡಿದಾರೆ ಅಂತ ಇಡೀ ರಾಷ್ಟ್ರ, ದೇಶ, ವಿಶ್ವ ಎಲ್ಲವನ್ನು ನೋಡ್ತಾರೆ.
ಸಾಲ ಮಾಡಿದೀರಿ, ಸಾಲ ಮಾಡಿ ಬಂದಿದ್ದೀರಿ ಅಷ್ಟೇ.
ಸಾಲದ ಬಗ್ಗೆ ಹೇಳಿ ಮೇಡಮ್.
ಮಾಡ್ತೀನಿ ಸಾಲದ ಬಗ್ಗೆನು. ಯಾವುದೇ ಸಾಲ ಮಾಡಿದ್ರು ಕೂಡ, ಯಾವುದೇ ಎಕ್ಸ್ಪೆನ್ಸ್ ಮಾಡಿದ್ರು ಕೂಡ ಕ್ಯಾಪಿಟಲ್ ಎಕ್ಸ್ಪೆನ್ಸರ್ ಅಂತ ಇರುತ್ತೆ, ಕ್ಯಾಪಿಟಲ್ ಗೇನ್ ಅಂತ ಏನಿದೆ.
ಹ್ಞೂ
ನಾನು ಅವಾಗಲೇ ನಿಮ್ಗೆ ಹೇಳ್ದಂಗೆ ಮೊದಲು ಇದರಲ್ಲಿ ಹೇಳ್ದಂಗೆ, ಒಂದ್ ನಿಮಿಷ, ಅಂಬಾನಿ ಅದಾನಿ ಬಗ್ಗೆ ಮಾತಾಡ್ತೀರಾ ನೀವು, ಟ್ಯಾಕ್ಸ್ ಬಗ್ಗೆ ಮಾತಾಡ್ತೀರಲ್ಲ, ಹಾಗಾದ್ರೆ ಅಂಬಾನಿ ಅದಾನಿ ಏನ್ ಬೇಕು, ಏನ್ ಹೇಳ್ಬೇಕು?
ಹೌದು, ಅಂಬಾನಿ ಅದಾನಿ ಗೈನ್ ಆಗಿದೆ.
ನಾವು ಕಟ್ಟಿರೋ ಟ್ಯಾಕ್ಸ್ ಜಾಸ್ತಿ ಕಟ್ಟಿದೀವಿ, ನಮ್ಗೆ ಇಲ್ಲಿಗೆ ಬರ್ಬೇಕಂತ ಆ ಥರ ಹೇಳ್ದ?
ಹ್ಞೂ
ಅಥವಾ ಮಹದೇವಪುರದಲ್ಲಿ ಜಾಸ್ತಿ ಕಲೆಕ್ಷನ್, ಕಮ್ಮಿ ಜಾಸ್ತಿ ಕಲೆಕ್ಷನ್ ಆಗುತ್ತೆ, ಈ ಕಡೆ ಎಲೆಕ್ಟ್ರಾನಿಸಿಟಿ ಜಾಸ್ತಿ ಕಲೆಕ್ಷನ್ ಆಗುತ್ತೆ, ಬೆಂಗಳೂರಲ್ಲಿ ಅದ ನೋಡಿ.
ನೀವು ರಾಜ್ಯವನ್ನ ನೀವು ಡಿವೈಡ್ ಮಾಡಕ್ ಹೋಗ್ಬೇಡಿ. ಇದು ಭಾಷಾವಾರು ವಿಂಗಡಣೆ ಆಗಿರೋದು, ರಾಜ್ಯಗಳು ಭಾಷಾವಾರು ವಿಂಗಡಣೆ ಆಗಿರೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್ ಮಾತಾಡ್ತೀನಿ, ಒಂದ್ ನಿಮಿಷ,
ಒಂದು ನಿಮಿಷ ಗೌಡ್ರೆ ಮಾತಾಡ್ಬಿಡ್ಲಿ
ನಾವು
ಒಂದ್ ನಿಮಿಷ,
ಅವರು. ಗೌಡ್ರೆ
ಪ್ರಾದೇಶಿಕ ಬದಲಾವಣೆ ಇರ್ಬೋದು, ಜಾತಿಯಿಂದ
ಅವಾಗ್ಲೇ ಒಂದ್ ನಿಮಿಷ,
ಗೌಡ್ರೆ ಮಾತಾಡ್ಬಿಡ್ಲಿ ಅವರು, ಮಾತಾಡ್ಬಿಡ್ಲಿ.
ಬದಲಾವಣೆ ಇರ್ಬೋದು, ಧರ್ಮದಿಂದ ಬದಲಾವಣೆ ಇರ್ಬೋದು,
ಅವ್ರದ್ದು ಅಭ್ಯಾಸ ಅದು, ಮಾತಾಡಿ ಸರ್ ನೀವೇ.
ಒಂದು ನಿಮಿಷ ಗೌಡ್ರೆ ಅವ್ರು ಮಾತಾಡ್ಬಿಡ್ಲಿ, ಮೇಡಮ್ ಮಾತಾಡ್ಬಿಡ್ಲಿ.
ಭಾಷಾವಾರು ಒಂದೇ.
ನಾನು ನಿಮ್ಗೆ ಲಾಸ್ಟ್ ರೌಂಡ್ ಬಂದ್ಬಿಡ್ತೀನಿ ನಿಮಗೆ.
ಇದು ಮಾನ್ಯ ಸಿದ್ದರಾಮಯ್ಯನವರಿಗೂ ತಿಳಿದಿರ್ಬೇಕಿತ್ತು, Congress ತಿಳಿದಿರ್ಬೇಕಿತ್ತು.
ಕ್ವಿಕ್ ಆಗಿ ಮೇಡಮ್. ಹಾಂ.
2014ನೇ ಏನು ಹಣಕಾಸು ಆಯೋಗದಲ್ಲಿ 1971 ಜನಸಂಖ್ಯೆ ಆಧಾರಿತ, ಆದ್ರೆ 2015ರಲ್ಲಿ 2020 2011ರ ಜನಸಂಖ್ಯೆ ಮಾಡಿದ್ದಾರೆ.
ಹ್ಞೂ 11 11. ಹಾಂ.
ಈ 2011 ಜನಸಂಖ್ಯೆ ಒಂದು ಮಾತ್ರ ಅಲ್ಲ, ನೀವು ಹೇಳಿದ್ರಲ್ಲ ಜನಸಂಖ್ಯೆ ನಾವು ಮಾತ್ರ ನಮಗೆರಡು ನಮಗೆರಡು ಕಮ್ಮಿ ಮಾಡಿದ್ವು ಮೇಲೆ ಅಂತ ಹೇಳಿದ್ರಲ್ಲ, ಇವರೇ ನಟರಾಜ್ ಗೌಡ್ರೆ, 1971ನಲ್ಲಿ ಯಾವ ಗೌರ್ಮೆಂಟ್ ಇತ್ತು ಉತ್ತರ ಭಾರತದಲ್ಲಿ?
ಹ್ಞೂ ಹ್ಞೂ ಹ್ಞೂ
ನೀವು ಯಾಕೆ ಅದನ್ನು ಮಾಡಿಲ್ಲ, ಇಂಪ್ಲಿಮೆಂಟ್ ಮಾಡಿಲ್ಲ? ನೀವು ಈ ತರ ಕೈ ತೋರಿಸಿದ್ರೆ ನಿಮ್ಗೇನೆ ವಾಪಸ್ ತೋರಿಸುತ್ತೆ ಅನ್ನೋದು ನೆನಪಿರ್ಲಿ.
ಹ್ಞೂ
1971 ಭಾರತೀಯ ಜನತಾ ಪಾರ್ಟಿ ಇತ್ತ? ಯಾರಿಗೆ ಬ್ಲೇಮ್ ಮಾಡ್ತಾ ಇದ್ದೀರಾ ನಾವು?
ಹ್ಞೂ
ಉತ್ತರ ಭಾರತದಲ್ಲಿ ದಕ್ಷಿಣ ಭಾರತನ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್.
ಅಲ್ಲಮ್ಮ, ನಾವೇನ್ ಅದಕ್ಕೆ ಬಿಜೆಪಿ ಅಂತ ಏನ್ ಬ್ಲೇಮ್ ಮಾಡ್ತಾ ಇಲ್ಲ ನಾವು, ಸರ್ಕಾರಗಳು.
ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರೇ ಇದ್ರಲ್ಲ, ಯಾಕೆ ಇಲ್ಲಿ ದಕ್ಷಿಣ ಭಾರತದಲ್ಲಿ ಮಾತ್ರ ಆಗಿದೆ, ಅಲ್ಲಿ ಉತ್ತರ ಭಾರತದಲ್ಲಿ ಜನಸಂಖ್ಯೆ ಅದನ್ನು ಯಾಕೆ ಮಾಡಿಲ್ಲ?
ಹ್ಞೂ
ಯಾರಿಗೆ ಕೇಳ್ತಾ ಇದ್ದೀರಿ ಕ್ವಶನ್? ಅಥವಾ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನೀವು ತೆರಿಗೆ ಕಟ್ಟಿದವರೇ ನೋಡಿ, ತೆರಿಗೆ ನೀವು ಹೇಳ್ತೀರಾ ಕರೆಕ್ಟ್.
ಆಯ್ತಮ್ಮ, ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೀವು ನಮ್ ತೆರಿಗೆ ಕೊಡೋದು ವಾಪಸ್ ಹಂಗಾರೆ? ಅವ್ರ ಜನಸಂಖ್ಯೆ ನಿಯಂತ್ರಣ ಮಾಡಿಲ್ಲ ಅಂತ ನೀವು ನಮ್ ತೆರಿಗೆ ಕೊಡೋದಿಲ್ವಾ? ನೀವು ನಮ್ಮ ಹಣ ಕೊಡೋದಿಲ್ವಾ ನೀವು ವಾಪಸ್ ಹಂಗಂದ್ರೆ ರಾಜ್ಯಕ್ಕೆ?
ಒಂದ್ ನಿಮಿಷ, ನೀವು ಅಂಕಿಅಂಶ ಹೆಂಗಿದೆ ಗೊತ್ತಾ ನಟರಾಜ್ ಗೌಡ್ರೆ, ಒಂದು 30 ಸೆಕೆಂಡ್ ಕೊಡಿ. ಅಂಕಿಅಂಶ ನೀವು ಕೊಡ್ತಾ ಇರೋದು ಹೆಂಗಿದೆ ಗೊತ್ತಾ ಮಾನ್ಯ ಸಿದ್ದರಾಮಯ್ಯನವರು, ನೋಡಮ್ಮ ನಿರ್ಮಲಮ್ಮ ಇಷ್ಟು ಕೊಡಿ ನಮ್ಗೆ ಅಂತ, ಅದು ಯಾವ್ದ್ರ ದುಡ್ಡು ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕು ತಾನೆ.
ಹ್ಞೂ ಹ್ಞೂ
ಜನರಿಗೆ ಏನ್ ಗೊತ್ತಾ, ಇದು ಎಲೆಕ್ಷನ್ ಅಜೆಂಡಾ, ಎಲೆಕ್ಷನ್ ಸ್ಟಂಟ್.
ಅದು ಅವರೇ ಪ್ರಾಮಿಸ್ ಮಾಡಿರೋದು ಅಂತ ಮೇಡಮ್, ಅದು
ಅದ್ ಒಂದ್ ನಿಮಿಷ,
ಇಲ್ಲ, ಕಮಿಷನ್ ಅಲ್ಲಿ ಫಿಕ್ಸ್ ಆಗಿದೆ ಮೇಡಮ್, ತಪ್ಪು
ಫಿಕ್ಸ್ ಆಗಿರೋದು ಮೇಡಮ್,
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಕೇಳಿರುವ ಕ್ವಶನಿಗೆ ನೀವು ಉತ್ತರ
ಮಾಡಬೇಡಿ. ಫಿಕ್ಸ್ ಆಗಿರೋದು ಕೊಡ್ಲೇಬೇಕು. ಇವರು
ಫಿನಾನ್ಸ್
ಕೊಟ್ಟಿಲ್ಲ ರೀ.
ಎಲೆಕ್ಷನ್ ಮಾಡಿಲ್ಲ ಅಂತ ನಿಲ್ಸಿದ್ದಾರೆ.
ಕಮಿಷನ್ದು ಮೇಡಮ್ ಅದು.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಂ,
ಈಗ ಬರೀ ತಾರತಮ್ಯ ಅಂದ್ರೆ ಏನು? ಕರ್ನಾಟಕಕ್ಕೆ ಮಾತ್ರ ತಾರತಮ್ಯ ಅಂದ್ರೆ ನಾನು ಒಪ್ಕೋತೀನಿ. ಇಡೀ ಎಲ್ಲಾ ದೇಶ, ಎಲ್ಲಾ ರಾಜ್ಯಗಳಿಗೂ 2022ರ ಮೇಲೆ ಇದು ಏನು ಪರಿಹಾರ ಅಂತ GST ಕೊಡ್ತಾರೆ, ಅದು ಸ್ಟಾಪ್ ಮಾಡಿದ್ಮೇಲೆ ಕರ್ನಾಟಕಕ್ಕಿಲ್ಲ ಅಂತ ತಾರತಮ್ಯ ಹೆಂಗಾಗುತ್ತೆ?
ಹಳೆ ಬಾಕಿ
ಒಕ್ಕೂಟ.
ಬರನೇ
ಕೊಟ್ಟಿಲ್ಲ ಅಂತ ಮೇಡಮ್. 2020ರ ಮೇಲೆ ಇಲ್ಲ ಅನ್ನೋದು ಬಿಟ್ಬಿಡಿ ಮೇಡಮ್. ನಮಗೆ ಅವಾಗಿಂದ ನೀವು ಪ್ರಾಮಿಸ್ ಮಾಡಿದ್ರಲ್ಲ ನಷ್ಟ ಆಗಿದೆ ಅಂತ, ಕೊಡ್ತೀನಿ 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 ಅನ್ಕೊಂಡು 5 ವರ್ಷ ದಾಟ್ಬಿಟ್ಟು ಆಮೇಲೆ ಕೊಡಲ್ಲ ಅಂದರೆ?
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಇಷ್ಟು ಕ್ಲೀನ್ ಆಗಿ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ರಮಾಕಾಂತ್ ಒಂದ್ ಮಾತಿಲ್ಲಿ ಹೇಳ್ತೀನಿ.
ಹಾಂ, ಓಕೆ ಮೇಡಮ್.
ಅವ್ರು ಕೇಳ್ತಾ ಇರೋದು 14% 2014ನೇ ಹಣಕಾಸು ಆಯೋಗದ್ದು, 2022 ಇಲ್ಲ GST ಅಂತ ಅಲ್ಲ, ಇದ್ರದ್ದು ಪರಿಹಾರ ಅದನ್ನ ಇನ್ಕ್ಲೂಡ್ ಮಾಡಿದಾರೆ 14ನೇ ಆ ಕಾಂಪೊನೆಂಟ್ ಅಲ್ಲಿ.
ಹ್ಞೂ, ನಾನು GSTದು ಅಂದ್ಕೊಂಡೆ ಮೇಡಮ್, ನೀವು ಹೇಳ್ತಿರೋದು GSTದು. ಆಯ್ತು ಆಯ್ತು, ಓಕೆ ಹೇಳಿ ಮೇಡಮ್. ಹಾಂ,
ನೋಡಿ, ಜನರಿಗೆ ಬಾಕಿ ಇದೆ ಅಂತ ಲೆಕ್ಕ ತೋರಿಸ್ತಾ ಇದ್ರಲ್ಲ, ಮಾನ್ಯ ಸಿದ್ದರಾಮಯ್ಯವ್ರಿಗೆ ಎಲ್ಲನೂ ಗೊತ್ತಿದೆ.
ಓಕೆ.
ಗೊತ್ತಿದ್ದು ಕೂಡ ಇವ್ರ ಹತ್ರ ಬೇರೆ ಏನು ಅಜೆಂಡಾ ಇಲ್ಲ ಮಾತಾಡಕ್ಕೆ.
ಯಾಕೋ ಬಿಜೆಪಿ ಹೋಗ್ತಾರೆ ಬಹಳ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟವ್ರೆ.
ಇಲ್ಲಿ ಒಂದ್ ನಿಮಿಷ ಇರಿ ಸರ್, ಇಲ್ಲಿ ಬೇರೆ ಅಜೆಂಡಾ ಏನಿಲ್ಲ, ಖಜಾನೆ ಖಾಲಿ ಆಗಿದೆ, ಗ್ಯಾರಂಟಿಗಳಿಗೆ ದುಡ್ಡು ಹೊಂದ್ಸಕ್ ಆಗ್ತಾ ಇಲ್ಲ, ಇವನ್ KSRTC bus ದುಡ್ಡು ಕೊಡಕ್ಕೂ ಆಗ್ತಾ ಇಲ್ಲ, ಗ್ರಾಚ್ಯುಟಿ ದುಡ್ಡು ಕೊಡ್ತಿಲ್ಲ, ಇನ್ನೇನ್
ಹ್ಞೂ, ಓಕೆ. ಹ್ಞೂ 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 ಹ್ಞೂ
ಅದ್ ಬಿಡಮ್ಮ, ಅದ್ ರಾಜ್ಯದ ವಿಷಯ, ರಾಜ್ಯದ ವಿಷಯ ಬಿಡಿ, ಕೇಂದ್ರ ಸರ್ಕಾರ ನಮ್ಗೆ
ಮಾಡ್ಬೇಕು ಈಗ? 2000 ಇಲ್ಲಿ ಕೇಳಿ, ಒಂದ್ ನಿಮಿಷ,
ಕೇಂದ್ರದ ಹೇಳಿ ಮೇಡಮ್,
ಕೊಡ್ಬೇಕಾಗಿರೋ ವಿಷಯ ಮಾತಾಡಿ ನೀವು.
ಒಂದ್ ನಿಮಿಷ,
ಕೇಂದ್ರದಿಂದ ಏನ್ ಬೇಕು? ನೀವೇ ಡೈವರ್ಟ್
ನಾವು
ಕೇಂದ್ರದಿಂದ
ಮಾಡ್ಕೊಂತೀರ ವಿಚಾರನ.
ರಾಜ್ಯದಲ್ಲಿ
ಅಲ್ಲಲ್ಲ, ಒಂದ್ ನಿಮಿಷ ಸರ್,
ನಾವು ಹೇಳ್ತೀವಿ 1000
ನೋ
ಒಂದ್ ನಿಮಿಷ,
ಇದೆ ನಿಮ್ದು,
ನೋ ನೋ ನೋ, ನೀವು ತಪ್ಪು ತಪ್ಪು
ಒಂದ್ ನಿಮಿಷ ಸರ್,
ಏನ್ ಇದ್ ಮಾಡಿಲ್ಲ ಅಂತ.
ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಒಂದ್ ಸೆಕೆಂಡ್, ಒಂದ್
ಕೇಂದ್ರ ಸರ್ಕಾರ ನಮಗ್ ಕೊಡ್ಬೇಕಾಗಿರೋ
ಸಾಲ ಮಾಡಿ ತುಪ್ಪ
ನಿಮಿಷ sir.
ಪಾಲು, ಸರ್ಕಾರ ನಮಗ್ ಕೊಡ್ಬೇಕಾಗಿರೋ
ತಿನ್ನಿಸ್ತಾ ಇದೀರ, ಅದ್ರಲ್ಲೂ ಸಾಲದ ಹೊಡ್ತಾ, ರಾಜ್ಯಕ್ಕೆ
ಹ್ಞೂ
ಅನುದಾನ,
Let me finish, let
ಬರ್ತಕ್ಕಂಥ ದುಡ್ಡು ಬರ್ತಾ ಇಲ್ಲ,
ಕೇಂದ್ರ ಸರ್ಕಾರ ನಮಗ್ ಕೊಡ್ಬೇಕಾಗಿರೋ
me finish sir, let me finish sir,
okay okay okay.
ಅದನ್ನ ಹೇಳಿ ನೀವು.
let me finish
ಡೆವಲ್ಯೂಷನ್, ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡ್ತಿರೋ ಸೆಸ್, ಇದ್ರ ಬಗ್ಗೆ ಮಾತಾಡಿ.
ಒಂದು ನಿಮಿಷ ಗೌಡ್ರೆ, ಗೌಡ್ರೆ. ಓಕೆ, ಸತೀಶ್ ಸತೀಶ್
ಸಿ, ನಾವು
sir.
Satish,
ರಾಜ್ಯದಲ್ಲಿ ಹೆಂಗೆ
ಮಾತಾಡ್ಬೋದಾ? ನಮ್ಮ ಅಲ್ಲಲ್ಲ, ಅವ್ರು ಬಿಟ್ಟಿಲ್ಲ
ಒಂದು ಫೈನಲ್ ಮೇಡಮ್ ಮೇಡಮ್
ಯಾವ್ದಕ್ಕೆ ಏನ್ ಖರ್ಚು ಮಾಡ್ತೀವಿ ಬೇರೆ ವಿಷಯ.
ನಮ್ಗೆ ಮಾತಾಡಕ್ಕೆ, ಅವರೇ ಮಾತಾಡ್ತಿದ್ದಾರೆ, ಅವರೇ
ಮೇಡಮ್ ಇರಿ ಮೇಡಮ್.
ಸಾಕ್ ಬಿಡಿ ಮೇಡಮ್,
ಹಾಂ,
ಮಾತಾಡ್ತಿದ್ದಾರೆ,
ತುಂಬಾ ಸಾರ್
okay okay,
ನಾವು ಮಾತಾಡಕ್ ಬಿಡ್ತಾ ಇಲ್ಲ ಸರ್.
ತುಂಬಾ ಬಿಟ್ಟಿದ್ರು ಇದು
final question, final question.
ಅಲ್ಲ,
ಜಾಸ್ತಿ
ಹಾಂ ಹಾಂ,
ಇಡೀ
ಆಯ್ತು ದಾಹ ಮೇಡಮ್ದು.
ಚಿಕ್ಕದಾಗಿ.
ಏನಾಗಿದೆ, ಇಡೀ ರಾಷ್ಟ್ರ, ದೇಶ, ರಾಜ್ಯ ಎಲ್ಲ ನೋಡ್ತಾ ಇದೆ ಸರ್.
ಹ್ಞೂ ಹ್ಞೂ, ಓಕೆ.
ಏನು ಇಷ್ಟು ಯಾವತ್ತೂ ನೋಡಿರೋದು,
ರಾಜ್ಯಕ್ಕೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂತ.
ಓಕೆ ಓಕೆ, ಹಾಂ,
ಒಂದ್ ನಿಮಿಷ ಸರ್, ಯಾವತ್ತೂ ಕಾಣದಂಥ ಇಷ್ಟು ಅಭಿವೃದ್ಧಿ ಯಾವತ್ತಾದ್ರೂ ಆಗಿತ್ತ ಕರ್ನಾಟಕದಲ್ಲಿ?
ಹ್ಞೂ, ಓಕೆ.
ಇಷ್ಟು ಅಭಿವೃದ್ಧಿ.
ಸಾಲ ಮಾಡಿ ತುಪ್ಪ ತಿನ್ನು.
ಹ್ಞೂ
ನಾನು ನೀವು ನಾವಾಗ್ಲೂ ಹೇಳಿದೀನಿ, 97,000 ಕೋಟಿ ಬರೀ ರಸ್ತೆ ಹೆದ್ದಾರಿಗಳಿಗೆ ಆಗಿದೆ ಅಂದ್ರೆ ಅದು ಕರ್ನಾಟಕ ಅಲ್ವಾ?
ಕರ್ನಾಟಕಕ್ಕೆ ಎಷ್ಟು ಬಂದಿದೆ?
ಈ ಮಾನ್ಯ ಸಿದ್ದರಾಮಯ್ಯ, ಒಂದ್ ನಿಮಿಷ ಸರ್, ಕರ್ನಾಟಕಕ್ಕೆ ಹೇಳ್ತಾ ಇದೀನಿ.
ನೀವು ಕರ್ನಾಟಕಕ್ಕೆ ಎಷ್ಟು ಬಂದಿದೆ ಹೇಳಿ ಮೇಡಮ್, ಹೇಳಿ. ನನಗೆ ಬೇಡ ಇವಾಗ 97 ನೀವು ಹೇಳಿ, ನಾನು ಅಂಕಿಅಂಶ ಕೇಳ್ತೇನೆ, ವೀಕ್ಷಕರಿಗೂ ಗೊತ್ತಾಗ್ಲಿ, ಹೇಳಿ ಮೇಡಮ್.
ಮಾನ್ಯ ಸಿದ್ದರಾಮಯ್ಯ, ಒಂದ್ ನಿಮಿಷ ಸರ್, ಮಾತಾಡ್ತೀನಿ ಮಾತಾಡ್ತೀನಿ ಬಿಡಿ ಸರ್, ಅದನ್ನೇ ಹೇಳ್ತಾ ಇದೀನಿ ಸರ್. ಒಂದ್ ನಿಮಿಷ ಸರ್, ಮಾತಾಡಕ್ ಬಿಡಿ,
ಕರ್ನಾಟಕಕ್ಕೆ ಎಷ್ಟು ಬಂದಿದೆ ಬಜೆಟ್ ಎಷ್ಟು ಗೊತ್ತಾ ನಿಮಗೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡ್ತೀನಿ ಸರ್, ಮಾತಾಡಕ್ ಬಿಡಿ ಸರ್, ನಮ್ಮ ಸಮಯ
ಹೆದ್ದಾರಿಗೆ
ಸತೀಶ್, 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆಯ್ತು ಸರ್, ನಾ ಮಾತಾಡಕ್ ಬಿಡಿ ಸರ್.
ಓಕೆ,
ತುಂಬಾ ಆಯ್ತು ಮೇಡಮ್ ಟೈಮು.
ಕರ್ನಾಟಕದ ಬಗ್ಗೆನೇ ಮಾತಾಡ್ತೀನಿ.
ಒಂದು ಫೈನಲ್ ಕ್ವಶನ್ ಕೇಳ್ಬಿಡ್ತಾರೆ ಮೇಡಮ್.
ಮಾನ್ಯ ಸಿದ್ದರಾಮಯ್ಯನವರು ಮೈಸೂರಿಗೆ 4 ಗಂಟೆ ಆಗ್ತಾ ಇತ್ತು ಹೋಗಕ್ಕೆ, ಈಗ 1.5 ಗಂಟೆಗೆ ತಲುಪ್ತಾರೆ.
ಹ್ಞೂ,
ಇದು ಅವ್ರಿಗೆ ಕಾಣಿಸ್ತಾ ಇಲ್ವಾ?
ಓಕೆ ಓಕೆ ಓಕೆ, ಆಯ್ತು ಆಯ್ತು.
ಕಾಣಿಸ್ತಾ ಇಲ್ವಾ?
ಸತೀಶ್, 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 ಈಗ
ಕರ್ನಾಟಕದ ಬಗ್ಗೆ ಏನು ಕಾಣಿಸ್ತಾ ಇಲ್ವಾ? ಶಿವಮೊಗ್ಗದಲ್ಲಿ ಏರ್ಪೋರ್ಟ್
ನೋಡಿ ಇಲ್ಲಿ
ಆಯ್ತು ಮೇಡಮ್, ಮೇಡಮ್,
ಆಗಿರೋದು ಕಾಣಿಸ್ತಾ ಇಲ್ವಾ?
ಆಗ್ತಾ ಇರೋದು
ಒಂದು ಚಿಕ್ಕದಾಗಿ
ಅವ್ರಿಗೇನ್ರಿ ಕೊರತೆ ಇದೆ ರೀ?
ನಾನು ಒಂದು ಅಂಶ ಹೇಳ್ಬಿಡ್ತೀನಿ
ಒಂದು ಫೈನಲ್ ಕ್ವಶನ್ ಸತೀಶ್,
ನಮ್ಮನ್ನೆಲ್ಲ ಬ್ಯಾಂಕ್ ಸಾಲ,
ನೋಡಿ. ಈ ರೀತಿ ಜನಗಳಿಗೆ
ಒಂದು ಫೈನಲ್ ಕ್ವಶನ್, ಒಂದು ಫೈನಲ್
ನಮ್ಮ
ಯಾಕೆ ಅದು
ಕ್ವಶನ್.
ಮಂಕುಬೂದಿ ಎರಚ್ತಕ್ಕಂಥ
ಕಾಣಿಸ್ತಾ ಇಲ್ಲ?
ರೈತರನ್ನೆಲ್ಲ ಬ್ಯಾಂಕ್ ಸಾಲ,
ಅಲ್ಲ ಸರ್,
ಕೆಲಸಗಳನ್ನ
ಹ್ಞೂ,
ಅದಕ್ಕೆ 600 ರೂಪಾಯಿ ನಾವು
ಬಿಜೆಪಿನವ್ರು ಏನ್ ಮಾಡ್ತಾ ಇದಾರೆ
ಗೌಡ್ರೆ, ಗೌಡ್ರೆ, ಒಂದು
ಇದು ಕೊಡ್ಬೇಕು, ನಾವು ಟೋಲ್
ಇವತ್ತು ನಾವು
ನಿಮಿಷ, ಗೌಡ್ರೆ, ಗೌಡ್ರೆ, ಒಂದು ನಿಮಿಷ.
ಬೇರೆ.
ದೂರ ಇದ್ದೀರಿ, ದೂರ ಇದ್ದೀರಿ.
ಗೌಡ್ರೆ, ನೀವೇ ಮಾತಾಡ್ತಾ ಇದ್ರೆ ನೀವು ಕೇಳಿಸ್ತಾ ಇಲ್ವಾ ನಾವು ಮಾತಾಡ್ತಾ
ಫೈನ್, ಆಯ್ತು, ಬೇಡ ಬೇಡ,
ನೋಡಿ, ಈ
ಇರೋದು?
ದೂರ ದೂರ ಇದ್ದಾರೆ ಮೇಡಮ್, ದೂರ ದೂರ ಇದ್ದಾರೆ.
ಮಂಕುಬೂದಿ ಎರಚ್ತಕ್ಕಂಥ ಸ್ಟೇಟ್ಮೆಂಟ್ಗಳನ್ನ ಮಾಡಬೇಡಿ.
ಓಕೆ,
ಹೆದ್ದಾರಿ ಇದಕ್ಕೆ ಒಂದು ವರ್ಷಕ್ಕೆ ಕೇಂದ್ರ ಸರ್ಕಾರ 2,78,000 ಕೋಟಿಯನ್ನ ಇಟ್ಟಿದ್ದಾರೆ. 10 ವರ್ಷ ನಾನು ತಗೊಂತೀನಿ, 10 ವರ್ಷಕ್ಕೆ ಏನಿಲ್ಲ ಅಂದ್ರೂ 25,000 ಕೋಟಿ ಮೇಲೆ ಇಟ್ಟಿದ್ದೀರಾ, ಅಂದ್ರೆ ಲಕ್ಷ ಕೋಟಿ.
ಈ 25 ಲಕ್ಷ ಕೋಟಿ.
97,000 ನಾನು ಹೇಳುದು ಅದೇ, ನಾನು ಹೇಳುದು
ಹ್ಞೂ
ನಮ್ಮ ರಾಜ್ಯಕ್ಕೆ ಎಷ್ಟು ಬಂದಿದೆ ನೀವು ಹೇಳಿ.
ಅದನ್ನೇ ಸರ್.
ಹ್ಞೂ,
ನಮ್ಮ ರಾಜ್, ಒಂದ್ ನಿಮಿಷ,
ನೀವು ರಸ್ತೆ ಇಷ್ಟಾಗಿದೆ ಅಂದ್ರೆ ನನಗೆ
ಓಕೆ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಎಷ್ಟು ಖರ್ಚು ಮಾಡಿದ್ರೆ ಹೇಳಿ ನೀವು.
ಓಕೆ,
ಒಂದ್ ನಿಮಿಷ sir, sir ಒಂದ್ second.
ನೀವು ಮೇಲ್ಗಡೆ ಮಾತ್ರ ವಿಕಸಿತ ಭಾರತ 2047ಕ್ಕೆ ವಿಕಸಿತ ಭಾರತ ಅಂತ ಯಾವ ಆಧಾರದ ಮೇಲೆ ಮೋದಿಜಿ ಅವ್ರು ಹೇಳ್ತಾ ಇದ್ದಾರೆ?
ಹ್ಞೂ ಹ್ಞೂ
Can I answer?
ನೀವು ಬೇರೆಯವ್ರದ್ದು
ಹ್ಞೂ
Can I answer?
ಹೇಳ್ತಾ ಇದ್ರೆ ಹೆಂಗಾಗ್ಬಿಡುತ್ತೆ?
Can I answer?
ಹ್ಞೂ, fine fine fine.
ಅಲ್ಲ, ಇದಲ್ಲ ನೋಡಿ, ಒಂದು
ಇವಾಗ ಒಂದ್ ನಿಮಿಷ, ಇವರಿಗೆ ಉತ್ತರ ಹೇಳ್ಬೇಕು ಸರ್, ಉತ್ತರ
Thank you.
ದೂರದೃಷ್ಟಿ ಕಲ್ಪನೆ ಅನ್ನೋದು ಇರ್ತದೆ,
ಹೇಳ್ಬೇಕು ಸರ್, ಒಂದ್ ನಿಮಿಷ, ನಾವು ಉತ್ತರ ಹೇಳ್ಬೇಕು.
Okay madam, time up ಆಯ್ತು
ಅದಕ್ಕೋಸ್ಕರ ಹೇಳ್ತಾರೆ.
ನೀವು ಪ್ರಶ್ನೆ ಕೇಳಿದ್ದೀರಾ,
ಅದಕ್ಕೆ ವಿಕಸಿತ
ಮೇಡಮ್, ಟೈಮ್ ಆಯ್ತು, ಟೈಮ್ ಆಯ್ತು.
ನೀವು ಪ್ರಶ್ನೆ ಕೇಳಿದ್ದೀರಾ
ಭಾರತ ಬಿಜೆಪಿಯಿಂದಾನೇ
ಸರಿ,
ಸರ್, ಟೈಮ್ ಆಗ್ತಾ ಇದೆ.
ಭಾರತ ಉದ್ಧಾರ ಆಗಿದೆ,
ಒಂದ್ ನಿಮಿಷ ಸರ್,
ಓಕೆ,
ಸಂಕುಚಿತ
ಸಾಲನೂ
ಒಂದ್ ನಿಮಿಷ
ಬಿಜೆಪಿ
ಅನುಭವಿಸಿದೆ,
ಸರ್, ಒಂದ್ ನಿಮಿಷ
ರಾಜ್ಯಕ್ಕೆ ಅನ್ಯಾಯ
ತಾರತಮ್ಯ ಅನುಭವಿಸಿದೆ ನಮ್ಮ
ಆಯ್ತು ಮೇಡಮ್, ಆಯ್ತು.
ಮಾಡ್ತಾ
ಸರ್, ಒಂದ್
ರಾಜ್ಯ.
ಇದೆ, ಒಂದು
ಸೆಕೆಂಡ್ ಕೊಡಿ, ಒಂದ್ ಸೆಕೆಂಡ್ ಸರ್.
ಹೇಳಿ ಅದನ್ನೆಲ್ಲ.
ಸ್ವಾಭಿಮಾನ ಇಲ್ಲ ಅವ್ರಿಗೆ, ಆತ್ಮವಂಚನೆ
ವಿಕಸಿತ ಭಾರತದ ಕಲ್ಪನೆ ಇದೆಯಲ್ಲ, ಒಂದ್
ಒಂದು ನಿಮಿಷ, ನಿಮಿಷ, ನಿಮಿಷ,
ಮಾಡ್ಕೊಂತ ಇದ್ದಾರೆ.
ನಿಮಿಷ ಸರ್,
ಈ
ಗೌಡ್ರೆ, ಗೌಡ್ರೆ,
2047ಕ್ಕಾಗುತ್ತೆ.
ಅನ್ಯಾಯ
ಮೇಡಮ್, ಮೇಡಮ್,
ಒಂದ್ ನಿಮಿಷ
ಹೆಂಗೆ,
ಮೇಡಮ್, ಮಾತಾಡ್ಬಿಡಿ ಮೇಡಮ್.
ಮಾಡಿದ್ರೆ ಅವ್ರು ಸರಿ ಮಾಡ್ಬೇಕು ಇದನ್ನ.
ಯಾವ ಆಧಾರದ ಮೇಲೆ ಹೇಳಿದ್ರಿ?
ಬಿಡಿ ಸರ್, ನಾವು ಮಾತಾಡಕ್ ಬಿಡಿ ಸರ್.
ಸತೀಶ್, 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 ಒಂದು ನಿಮಿಷ ಮೇಡಮ್, ಚಿಕ್ಕದಾಗಿ ಹೇಳ್ಬಿಡಿ ಒಂದೇ ಒಂದು ಸೆಕೆಂಡ್.
ವಿಕಸಿತ ಭಾರತದ ಒಂದು ಕಲ್ಪನೆ ಇದೆಯಲ್ಲ, ನಿಮಗೆ ಅದು ಅರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಮೇಡಮ್, ಹಾಂ, ಓಕೆ,
ಎಲ್ಲ ನಿಮಗೆ ಅರ್ಥ
ಇವತ್ತು ಒಂದ್ ನಿಮಿಷ ಸರ್, ಒಂದ್
ಒಂದು ನಿಮಿಷ, ಒಂದು ನಿಮಿಷ.
ಆಗಿಲ್ಲ ಅದು.
ನಿಮಿಷ ಸರ್, ಇವತ್ತು ನಾವು ಮಾಡಿರುವ ಕಾರ್ಯಕ್ರಮದ ಜೊತೆಗೆ ಫಲಾನುಭವಿಗಳ ಜೊತೆ ನಾವು ಮಾತಾಡ್ತಿದೀವಿ ಅಂತ ಹೇಳಿದ್ರೆ ಎಲ್ಲ ಇದು ಎಲ್ಲ ಕಡೆ ಅಂದ್ರೆ.
Okay okay okay, fine madam, thank you, thank you.